Hello everyone, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗ ನಾವು ಬೆಂಗಳೂರಲ್ಲಿ ಬೆಳಗ್ಗೆ ಬೆಳಗ್ಗೆನೇ ಎದ್ದು ರೆಡಿ ಆಗಿಬಿಟ್ಟು ಹಾಗೆ ತಿಂಡಿ ತಿನ್ಕೊಂಡು ಕಬ್ಬನ್ ಪಾರ್ಕ್ಗೆ ಡಾಗ್ ಶೋ ನೋಡಬೇಕು ಅಂತ ಸುಜಯ್ ತುಂಬ ಹಠ ಮಾಡ್ತಾ ಇದ್ದ. ಸೊ ಅಲ್ಲಿಗೆ ಹೋಗಬೇಕು ಹೇಳ್ಕೊಂಡು ಹೋಗ್ತಾ ಇದ್ದೀವಿ. ಹೋಗ್ತಾ ಆನ್ the ವೇದಲ್ಲಿ ಎಲ್ಲಿ ಟಿಫಿನ್ ಮಾಡೋದು ಅಂತ ನೋಡಬೇಕು, ನೋಡೋಣವಾ?
ಈಗ ನೋಡಿ ಫ್ರೆಂಡ್ಸ್, ನಾವು ಇಲ್ಲಿ Chalukya Samrat cafe ಹೇಳ್ಕೊಂಡು ಬರ್ತಾ ಇದ್ದೀವಿ, ಬ್ರೇಕ್ಫಾಸ್ಟ್ ಮಾಡೋಣ ಹೇಳ್ಬಿಟ್ಟು. ಮತ್ತೆ ನೋಡ್ಬೇಕು ಫುಡ್ ಎಲ್ಲ ಹೇಗಿದೆ ಹೇಳ್ಕೊಂಡು. ಆಕ್ಚುಲಿ ಚೆನ್ನಾಗಿದೆ ಅಂತ ಕೇಳ್ಬಿಟ್ಟು ನಾವಿಲ್ಲಿ ಬಂದಿದ್ದೀವಿ. ನೋಡೋಣ ಅಲ್ವಾ. ಇದು ಚರ್ಚ್ ಸ್ಟ್ರೀಟ್ ಅಲ್ಲಿ ಇದೆ Bengaluru ಇನಲ್ಲಿ. ಸೊ ಬ್ರೇಕ್ಫಾಸ್ಟ್ಗೆ ಹೋಗೋಣವಾ? ಸರಿ. ಆಕ್ಚುಲಿ ಇಲ್ಲಿ ಹೇಗಿದೆ ಅಂದ್ರೆ ಎಲ್ಲ ಫುಡ್ ಕೋರ್ಟ್ ತರ ಇದೆ, ಬೇರೆ ಬೇರೆ ಎಲ್ಲ ನೋಡ್ತಾ ಇರ್ಬೋದು ನೀವಿಲ್ಲಿ. ನೋಡಿ ಇಲ್ಲಿ the creep cafe ಮತ್ತೆ ಹೀಗೆ ಎಲ್ಲ ಬೇರೆ ಬೇರೆ, ಮತ್ತೆ ನೋಡಿ ಇದೆಲ್ಲ ಫ್ರೈಡ್, ತೇಜು ಫ್ರೈಡ್. ಸೊ ಈ ರೀತಿ ಎಲ್ಲ ಬೇರೆ ಬೇರೆ ರೀತಿ ಫುಡ್ ಕೋರ್ಟ್ಗಳು, ಸಬ್ವೆ ಹೀಗೆ ಎಲ್ಲ ಇದೆ. ಸೊ ಈಗ ಅಲ್ಲಿ ನಾವು ಆರ್ಡರ್ ಮಾಡಿದ್ದೀವಿ. ಅಷ್ಟಕ್ಕೆ ನಿಮ್ಗೆ ಇಲ್ಲೊಂದು ಸಾರಿ ತೋರಿಸ್ಕೊಡೋಣ ಅನ್ಕೊಂಡು ತೋರಿಸ್ಕೊಡ್ತಾ ಇದ್ದೀನಿ.
Tamil Nadu special. Okay. Upma. Okay okay okay.
ಇದು ಘೀ ರೋಸ್ಟ್ ಮಸಾಲೆ ದೋಸೆ. ಇದರ ರೇಟ್ ಹೇಳಬೇಕು ಅಂದರೆ 175 ಒಂದು ದೋಸೆಗೆ. ಸೊ ಸ್ವಲ್ಪ ಕಾಸ್ಟ್ಲಿ ಇದೆ, ಬಟ್ ಈಗ ಟೇಸ್ಟ್ ನೋಡೋಣ ಅಲ್ವಾ.
ಚಲೋ ಇದ್ದಾನ? ಈಗ ನೋಡಿ ಫುಲ್ ಕ್ರಿಸ್ಪಿ ಆಗಿರುವಂತ ಯಾವ್ದಿದು? ಈಗ ನೋಡಿ ಗೀ ರೋಸ್ಟ್ ಮಸಾಲೆ ದೋಸೆನ ತಿಂತಾ ಇದ್ದೀನಿ. ಟೇಸ್ಟ್ ಮಾಡ್ತೀನಿ ಹೇಗಿದೆ ಅನ್ಕೊಂಡು. ಎರಡು ರೀತಿ ಚಟ್ನಿ ಕೂಡ ಇದೆ ಇದ್ರ ಜೊತೆಗೆ. ತುಂಬಾ ಚೆನ್ನಾಗಿದೆ. ಇಲ್ಲಿ ನೋಡ್ತಾ ಇರ್ಬೋದು ಫುಲ್ ಕ್ರಿಸ್ಪಿ ಆಗಿದೆ ಇದು. ಮತ್ತೆ ಫುಲ್ ರಶ್ ಬೇರೆ ಇದೆ. ಬಟ್ ಕಾಸ್ಟ್ ನೋಡಿದ್ರೆ ಸ್ವಲ್ಪ ಕಾಸ್ಟ್ಲಿ ಇದೆ, ಬಟ್ ಕ್ವಾಲಿಟಿ ಚೆನ್ನಾಗಿದೆ. ಈಗ ನೋಡಿ ಲಾಸ್ಟ್ ಅಲ್ಲಿ ನಾವು ದೋಸೆ ಎಲ್ಲ ತಿಂದಾದ್ಮೇಲೆ ಬಾದಾಮ್ ಹಲ್ವಾ ಇಲ್ಲಿ ತುಂಬಾ ಫೇಮಸ್ ಅಂತ ಇದ್ರು. ಸೊ ಬಾದಾಮ್ ಹಲ್ವಾನ ಟೇಸ್ಟ್ ಮಾಡೋಣ ಹೇಳ್ಕೊಂಡು ಈಗ ಟ್ರೈ ಮಾಡ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿದೆ. ಖಂಡಿತ ನೀವು ಒಂದ್ಸರಿ ಟ್ರೈ ಮಾಡ್ಬೋದು. ಸಖತ್ ಟೇಸ್ಟಿ ಆಗಿದೆ. ಹಾಗೆ ಲಾಸ್ಟ್ ಅಲ್ಲಿ ಬ್ರೇಕ್ಫಾಸ್ಟ್ ಎಂಡ್ಗೆ ಬೇಕೇ ಬೇಕಲ್ವಾ, ಸೊ ಫಿಲ್ಟರ್ ಕಾಫಿನ ತಗೊಂಡಿದೀವಿ. ಫಿಲ್ಟರ್ ಕಾಫಿ ಹೇಗಿದೆ ಅಂತ ಟೇಸ್ಟ್ ನೋಡೋಣ. ಚೆನ್ನಾಗಿದೆ, ಬಟ್ ಲಿಟ್ಲ್ ಬಿಟ್ಸ್ ಒಂದ್ ಸ್ವಲ್ಪ ಕಹಿ ಇದೆ ಅಂತ ಹೇಳ್ಬೋದು. ಬಟ್ ಹೀಗೇನೆ ಇರುತ್ತೆ ಅಂತ ಹೇಳ್ತಾರೆ ಫಿಲ್ಟರ್ ಕಾಫಿ. ಜಾಸ್ತಿ ನಾನ್ ಮಾಡಲ್ಲ ಫಿಲ್ಟರ್ ಕಾಫಿನ, ಸೊ ಅದಕ್ಕೋಸ್ಕರ. But okay okay.
So friends, Chalukya Samrat cafe ಹೇಗಿದೆ ಅಂತ ನೋಡ್ಕೊಂಡು ಬಂದ್ರಿ ಅಲ್ವಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಕಬ್ಬನ್ ಪಾರ್ಕಿನ ಡಾಗ್ ಪಾರ್ಕನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.